ಕಾಂಗ್ರೆಸ್ ಇಂದ ಆಹ್ವಾನ ಬಂದಿತ್ತು ಅಂತ ಒಂದು ಮಾತು ಹೇಳಿದ್ದಾರೆ ಮೇಡಮ್. ಬೆಂಗಳೂರಲ್ಲಿ ಮಾತಾಡ್ಬೇಕಾದ್ರೆ ಒಂದಷ್ಟು ನಾಯಕರು ಬನ್ನಿ ಅಂತ ಕೇಳ್ಕೊಂಡಿರ್ತಾರೆ. ಅದಕ್ಕೆ ಚಲುವರಾಯಸ್ವಾಮಿ ಅವರು ಪೂರಕವಾಗಿ ಯಾರು ಕೂಡ ಅವ್ರನ್ನ ಕರೆದಿಲ್ಲ, ಅವ್ರು ಯಾರು ಕರೆದಿದ್ರು ಹೇಳಕ್ಕೆ ಹೇಳಿ ಅಂತ ಒಂದು ಮಾತು ಹೇಳಿದ್ದಾರೆ ಮೇಡಮ್.
ಇದನ್ನು ಅಲ್ ಅಲ್ಲ, ಇದು ಆಹ್ವಾನ ಅಂತ ನಾನು ಹೇಳಿದ್ದು ನೀವುಗಳು ಪ್ರಶ್ನೆ ಕೇಳಿದಾಗ ನಿಮಗೆ ಕಾಂಗ್ರೆಸ್ಸಿಂದ ಯಾರಾದರೂ ಅಪ್ರೋಚ್ ಮಾಡಿಲ್ವಾ, ಕೇಳಲಿಲ್ವಾ ಅಂದರೆ ಖಂಡಿತ ಕೇಳ್ತಾರೆ, ಕೇಳ್ತಾನೇ ಇರ್ತಾರೆ. ಯಾಕೆಂದರೆ ನಮಗೆಲ್ಲರೂ ಪರಿಚಯ ಇರೋರೇ. ಅಲ್ಲಿ ಅಂಬರೀಷ್ ಅವರು ಇಪ್ಪತ್ತೈದು ಮೂವತ್ತು ವರ್ಷಗಳು ಇದ್ದಂಥ ಪಕ್ಷದಲ್ಲಿ ನಮಗೆಲ್ಲರೂ ಗೊತ್ತಿರೋರೆ. ಈಗ ಒಂದು ಕಡೆ ಸಿಕ್ಕಿದಾಗ, ಒಂದು ಸಭೆಯಲ್ಲಿ ಸಿಕ್ಕಿದಾಗ, ಇನ್ನೊಂದು ಕಡೆ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಖಂಡಿತ ಕೇಳ್ತಾರೆ, ನೀವು ನಮ್ಮ ಪಕ್ಷ ಯಾಕೆ ಸೇರಬಾರ್ದು. ಅದನ್ನು ನೀವು ಅಫಿಷಿಯಲ್ ಆಹ್ವಾನ ಅಂತ ಹೇಳೋಕ್ಕೇನು ನಾನು ಹೋಗಲ್ಲ, ಅದನ್ನು ಆ ರೀತಿ ಬಿಂಬಿಸೋಕ್ಕೂ ನಾನು ಪ್ರಯತ್ನ ಮಾಡಿಲ್ಲ. ಕ್ಯಾಶುಯಲಿ, ಇನ್ಫಾರ್ಮಲಿ ಅವ್ರು ಮೀಟ್ ಮಾಡಿದಾಗ ಖಂಡಿತ ಕೇಳಿದ್ದಾರೆ, ಕೇಳ್ತಾನೆ ಇರ್ತಾರೆ. ಅವ್ರ ಹೆಸರುಗಳನ್ನ ನೀನು ನಾನೀಗ ಹೇಳಿಬಿಟ್ಟು ಯಾರನ್ನೋ ಒಂದು ಇಕ್ಕಟ್ಟಿಗೆ ಅಥವಾ ಒಂದು ಮುಜುಗರ ಆಗುವಂಥ ಇದರಲ್ಲಿ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಚಲುವರಾಯಸ್ವಾಮಿ ಅವರು ನನ್ನನ್ನು ಪರ್ಸ್ನಲಾಗಿ ಕೇಳಿದ್ರೆ ಖಂಡಿತ ಅವ್ರಿಗೆ ನಾನು ಹೇಳ್ತೀನಿ ಅದು ಯಾರು ಅಂತ.
ಮತ್ತೆ ಒಂದು ಪದ ಬಳಸಿದ್ದಾರೆ ಮೇಡಮ್, ಈ ಬಾರಿಯ ಎಂ ಪಿ ಚುನಾವಣೆಯಲ್ಲಿ ನಾಟಿ ಮತ್ತೆ ಹೈಬ್ರಿಡ್ ಅನ್ನೋ ಒಂದು ಪದ ಬಳಸಿದ್ದಾರೆ. ನಾಟಿ ಮಂಡ್ಯ ನಾಟಿ ಅನ್ನೋರಿಗೆ ನಾಟಿ ಅದು ನಮ್ಮ ಪಕ್ಷ, ನಾಟಿ ಆಗಿರೋದು, ಅವ್ರು ಗೆಲ್ತಾರೆ ಅಂತ ಹೇಳಿದ್ದಾರೆ ಮೇಡಮ್.
ಚೆಲುವಣ್ಣ ಅವ್ರಿಗೆ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಸೊ ಸೀರಿಯಸ್ ಆನ್ಸರು ಕೊಡೋಕ್ಕೆ ಹೋಗಲ್ಲ. ನಾಟಿ ಅನ್ನೋದು ನಮ್ಮ ಮನೇಲಿ ಅಡುಗೆಯಲ್ಲಿ ಇಟ್ಕೋಬೇಕು. ಪಾರ್ಲಿಮೆಂಟ್ ಇದು ತಮಾಷೆ ಅಲ್ಲ. ಪಾರ್ಲಿಮೆಂಟ್ ಹೋಗೋಕ್ಕೆ ನಮಗೂ ಒಂದಷ್ಟು ಒಂದು ಕ್ವಾಲಿಫಿಕೇಷನ್ ಇರಬೇಕು, ಒಂದು ತಿಳುವಳಿಕೆ ಇರಬೇಕು, ಒಂದು ನಾಲೆಡ್ಜ್ ಇರಬೇಕು. ಅಲ್ಲಿ ನಿಂತ್ಕೊಂಡು ನಮ್ಮ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಣ್ಣು, ನಮ್ಮ ರಾಷ್ಟ್ರದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಒಂದು ಕನಿಷ್ಠ ಒಂದು ಒಂದು ಕ್ವಾಲಿಫಿಕೇಷನ್ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಟಿ ಅನ್ನೋದು ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಖಂಡಿತ ಪಾರ್ಲಿಮೆಂಟ್ಗೆ ಅದು ಅನ್ವಯ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ.
ಈ ಬಾರಿಯ ಚುನಾವಣೆ ಸ್ವಾಭಿಮಾನ ಚುನಾವಣೆ, ಸ್ಥಳೀಯರವಾಗಿರುವಂಥವ್ರಿಗೆ ನಾವು ಟಿಕೆಟ್ ಕೊಡ್ತಿದೀವಿ, ಸ್ಥಳೀಯರೇ ಕೈ ಹಿಡಿತಾರೆ ಅನ್ನೋಂಥದ್ದು ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಪಕ್ಷ, ಅವ್ರ ತೀರ್ಮಾನ, ಅವ್ರು ಯಾರಿಗೆ ಕೊಟ್ಟರೋ, ಯಾರಿಗೆ ಕೊಡ್ತಾರೆ, ಯಾರು ಗೆಲ್ಸ್ ಅದೊಂದು ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಯಾರು ಗೆಲ್ತಾರೆ ಅಂತ ಯಾರು ಹೇಳೋಕ್ಕಾಗಲ್ಲ, ಅದು ಜನಕ್ಕೆ ಬಿಟ್ಟು ವಿಚಾರ.
ಮೇಡಮ್, ಮತ್ತೊಂದು ಕಡೆ ಜಿ
ಈಗ ನಾವು ಪಕ್ಷದಲ್ಲಿ ನಿಂತ ನಿರ್ಧಾರ ತಗೊಂಡು ನಾವು ಕ್ಯಾಂಡಿಡೇಟ್ಗೆ, ಅದು ಪಕ್ಷಕ್ಕೆ, ಪಕ್ಷದ ಲೀಡರ್ಸ್ಗೆ ಬಿಟ್ಟ ವಿಚಾರ.
ಸ್ವಾಭಿಮಾನ ಚುನಾವಣೆ ಅಂತಂದು ಕೂಡ ಬಳಸ್ಯಾರೆ ಮೇಡಮ್. ಈ ಬಾರಿಯ ಚುನಾವಣೆ ನಡೆದ ಸ್ವಾಭಿಮಾನ ಚುನಾವಣೆ ಅಂತ.
ನೋಡಿ ಬಿಟ್ಟು ನಾವು ಆ ಪದ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ಲಿ ಕಳೆದ ಎಲೆಕ್ಷನಿಂದ, ಒಳ್ಳೇದು ತಾನೆ.